ಈ ಊರಾಗ ಒಂದು ಕಬ್ಬಿನ ಫ್ಯಾಕ್ಟರಿ ಕಟ್ಟಬೇಕಂತ ಮಾಡೀನಿ. ಅದಕ್ಕೆ ಊರಾಗ ಒಬ್ಬ ಮಸ್ತ್ ಗೌಂಡಿ ಆಳದನಂತ.
ಅಣ್ಣ, ಕಬ್ಬಿನ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ?
ಆ ಕಬ್ಬಿನ ಫ್ಯಾಕ್ಟರಿ ಕಟ್ಟವನ.
ಹಾ, ಅಂದ್ರೆ ಕಬ್ಬು ಬೆಳಸಾವಣಿ ಫ್ಯಾಕ್ಟ್ರಿ.
ಹೌದು, ಫ್ಯಾಕ್ಟ್ರಿಗೂ ಕಬ್ಬು ಬೆಳಸ ಮಗನ. ಅಣ್ಣ, ಕಬ್ಬಿನ ಫ್ಯಾಕ್ಟರಿ ಕಟ್ಟಬೇಕಂತ ಮಾಡೀನಿ ಇಲ್ಲಿ ವಿಚಾರ. ಹಂಗಾಗಿ ಊರಾಗ ಒಬ್ಬ ಮಸ್ತ್ ಜಬರ್ದಸ್ತ್ ಆಳು ಸಿಗ್ತಾನ ಅಂತ ಹೇಳ್ಯಾರ ನನಗ. ಯಾರು ಬರೋದ್ರ ಕೈ ಎತ್ರಿ. ಏನ್ ರೊಚ್ಚಿಗೆದ್ರೋ ಮರ್ರಿ ಅಪ್ಪ, ನಿಮ್ಮ ಕೈಯಾಗ ಕೊಟ್ರ ನಂದು ಅಳಗಾಲ ಹತ್ತದ ಅಪ್ಪ. ನಮ್ಮೊಬ್ಬ ಆಳ ಮನುಷ್ಯ ಅದನ್ರಿ, ಅವನು ಕರಿತೀನಿ. ಕರೆಂದ್ರಿ ಅಣ್ಣ. ಹಾ, ಎಲ್ಲದಪ್ಪ ಸೂರ್ಯ ಯಾಕಡೆ
ಡಿ ಜೆ.
ಕಾಣಲ್ಲ ಕಣ್ಣಿಗೆ.
ಈಗ ನನ್ನ ಅಕ್ಕನ ಮಗಳ
পায়ের চূড়া হাতের বালা থাকে যদি সিটি বলেছেন
ನೀವೇ ಬದಾಮ್
এত সমান সমান তোমরা বাদাম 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 কাঁচা বাদাম আমার কাছে নাই কবু ভাজা বাদাম, আমার কাছে পাবে শুধু
ಬದಾಮ್ ಕಚ್ಚಾ ಬದಾಮ್. ಏನತ್ ಏನತ್?
ಆ ಮಾಮ, I love you.
আমার কাছে বাদামে দাদা কাঁচা বাদাম, আমার কাছে নাই কবু ভাজা বাদাম, মোবাইলে বডিগুলো বাজে টাকা দাম, চূড়া হাতের বালা থাকে যদি সিটি বলে।
ಏಯ್, ನಿನ್ನ ಕಣ್ಣರ ಕಾಣ್ತಾ ಇಲ್ಲಿ?
ಕಣ್ಣು ಕಾಣ್ತಾವಲ್ಲ, ಎಲ್ಲೇ ಅದ ನೋಡ ಕಣ್ಣು.
ಎಷ್ಟು ಸಣ್ಣ ರೋಡ್ನಾಗ ಇಟ್ಟು ದೊಡ್ಡ ಮನುಷ್ಯ ನಿಂತೀನಿ, ಹಂಗ ಕಂಡ್ರು ಕಾಣ್ಲಾರ ಡಿಕ್ಕೊಡ್ದಕ್ಕೆ.
ಅಲ್ಲ ಮಗಳ, ಇಂಥ ಸಣ್ಣ ರೊಣ್ಣಾಗಿಂತ ದೊಡ್ಡ ಕುಡುಕ್ ಬರಕ್ ನಿನ್ನ ಕಣ್ಣು ಕಾಣಲ್ಲ ಮಗಳ. ಯಾಕಡೆ ಬಂತು ಬೋಸುಡಿಕೆ? ಯಾಕಡೆ ಬಂದಿದ್ದಿಲ್ಲ?
ನನ್ನ ತಿಂಡಿ ಹೆಚ್ಚಾಗಿತ್ತು, ಅದಕ್ಕೆ ಬಂದೆ ಬಾಜಿ.
ಐದ್ ತಿಂಡಿ ಹಚ್ಚದ್ರ ನಾ ಏನ್ ಮಾಡ್ಲಿ? ಹೋಗಲ್ಲ ಕಬ್ಬಿನ ಪಡಕ ನನಗ ಕೇಳ್ತಾನ ಮಗ, ತಿಂಡಿ ಹಚ್ಚಾಯ್ತ.
ಅಪ್ಪಿ, ನಿನಗ ಮಾತು ಹೇಳ್ತೀನಿ ಕೇಳು.
ಹಾ, ಕುಡಿಬಾರ್ದು.
ಕುಡಿಬಾರದು ಜೀವನದಾಗ. ಏ, ಕುಡಿಬಾರದು.
ಅವ್ರು ಯಾಕೆ ಮಾರ್ತಾರೋ?
ಯಾರು ಅವ್ರವ್ರ ಲಾಭಕ್ ಮಾಡ್ತಾರ ಅವ್ರು.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಮಾರ್ತೀವೋ?
ಯಾರಿಗ ಲಾಭ ಮಾಡಕತ್ತಿ?
ನಮಗ್ ನಾವು ಲಾಭ ಮಾಡ್ಕೊಂತೀವಿ, ಆಮ್ಯಾಕ ಬಾರ್ ಮಾಲಕ್ ಲಾಭ ಮಾಡ್ತೀವಿ.
ಹೆಂಗ ಮಾಡ್ತೇಪ್ಪ ಲಾಭ ಹೇಳ ನನಗ.
ಹೆಂಗಂತ ಕೇಳ್ತಿ?
ಹಾ,
ದಿವ್ಸಕ್ಕೆ ಐದು ಕ್ವಾರ್ಟರ್ ಕೊಡ್ತಿಲ್ಲ.
ಎಷ್ಟು?
ಐದು ಕ್ವಾರ್ಟರ್, ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ
ಹಾ,
ಐದು ಕ್ವಾರ್ಟರ್ ಕುಡಿತಿ.
ಕೊಡ್ತೀನಿ ಮಾಮ.
ಈಗ ಮ್ಯಾಗ ಏನ್ ತಿನ್ನತಿ?
ಈಗ ಏನಿಲ್ಲ ಮಾಮ, ಎಲ್ಲ ಖಾಲಿ ಆಗೈತೆ.
ಆ ಮಾಡು ಏನ?
ಆ ಅದು ಒಳಗ್ ಹೋಗಿಲ್ಲ ಮಾಮ, ಹೊರಗ್ ಬರ್ತದೆ.
ಎಷ್ಟು ಕುಡಿತಿ ದಿವಸಕ್ಕ?
ಐದು ಕ್ವಾರ್ಟರ್, ಆ ಒಂದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ ಐದು ಕ್ವಾರ್ಟರ್ಗೆ ಎಷ್ಟಾಯ್ತು?
ಐದು ಕ್ವಾರ್ಟರ್ ಕುಡಿತಿ. ಹಾ ಹಾ, ಆರ್ನೂರ ಐವತ್ತು,
ಏ ಎಲ್ಲ
ಆರ್ ಸಾವಿರದ ಐನೂರು,
ಏ ಐದು ಕ್ವಾರ್ಟರ್ಗೆ ಎಷ್ಟಾಯ್ತು ಮಗನ?
ಆರ್ನೂರ ಐವತ್ತತ್ತು.
ಐದು ಕ್ವಾರ್ಟರ್ಗೆ ನೂರ ಹತ್ತು ರೂಪಾಯಿದಂಗ ಐದು ಕ್ವಾರ್ಟರ್ಗೆ ಐದ್ನೂರ.
ಏಟತ್ತು? ಐವತ್ತತ್ತು.
ಆ ಮೂವತ್ತೈದು ಕೆಟ್ಟ ಆತ.
ಮೂವತ್ತಿದೆ ಆರ್ ಆರ್ ಸಾವಿರದ ಐನೂರು ರೂಪಾಯಿ ಆಯ್ತು.
ಹದಿನಾರು ಸಾವಿರ ರೂಪಾಯಿ ಆಯ್ತು ಬೋಸುಡಿಕೆ.
ಏ ನಮ್ಗೆ ಗಣಿತ ಬರ್ಲು ವೀಕ್ ಅದ ನಾವು.
ಆ ಅದಕ್ಕ ನಾವು ಕುಡುಕರ ಕರೆಕ್ಟ್ ಲೆಕ್ಕ ಮಾಡ್ತಿರ್ತೀವಿ. ಹದಿನಾರುವರೆ ಸಾವಿರ ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿ ನಾವು ಬಾರ್ ಮಾಲಕರನ್ನ. ಹೆಣ್ಣು ಹೆಂಡ್ರ ಮಕ್ಕಳ ವಿಷಯಕ್ಕೆ ಬರ್ಬಾಡ್ರಿ. ದಿವಸ ಎರಡು ಕೊಟ್ರ ಕುಡಿತೀನ, ಐದು ಕೊಟ್ರ
ಅಪ್ಪಿ ನೀ ಕುಡಿಯೋದ್ ಹೋಲಿ, ಹೆಂಡ್ರ ಮಕ್ಕಳು ಜೀವನ ನೋಡ್ಬೇಕು ಜರ.
ನಾವ್ ನೋಡಕ್ ಮಾಮ ನಾವ್ ಕೂಡ ಹೂ ಹಾಕಕ್ ಕುಂತಾರ. ಮಕ್ಕಳು ಕೊಟ್ರಂದ್ರೆ ಇಟ್ಟ ತಲೆಗೆ ನಾನ್ ಹೂ ಹಾಕ್ತಿದ್ನಲ್ಲೋ,
ಪುಣ್ಯ ಅಂದ ಬ್ಯಾಗ್ ಹಾಕಕತ್ತಾರ.
ಆಮೇಲೆ ನಾನ ಬೇಡ ಮೇಲೆ ಹಾಕ್ತಿದ್ನೆ.
ಚಲೋ ಅಂದಿನಿ. ಏ ಹಂಗೆಲ್ಲ ಕುಡಿಬಾರ್ದಪ್ಪಿ, ಹೆಂಡ್ರ ಮಕ್ಕಳು ಜೀವನ ನೋಡ್ಬೇಕು ಜರ.
ಸರ ಹೆಂಡ್ರ ಮಕ್ಕಳ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಯಾಕ?
ದಿವಸ ಎರಡು ಕೊಟ್ರ ಕುಡಿತೀನ, ಐದು ಕ್ವಾಟ್ರ್ ಅಂದ್ರೆ ಐದು ಖಾಲಿ ಬಾಟ್ಲಿ.
ಹಾ ಹಾ ಹೌದು.
ಮೂವತ್ ದಿವಸಕ್ಕೆ ಎಟ್ಟಾತು?
ಮೂವತ್ತು.
ನೂರ ಐವತ್ತು ಬಾಟ್ಲಿ. ಅದು ಒಂದ್ ಬಾಟ್ಲಿಗೆ ಒಂದ್ ರೂಪಾಯ್ದಂಗ ನೂರ ಐವತ್ತು ಬಾಟ್ಲಿಗೆ ಎಟ್ಟಾತ?
ಹಾ ಹಾ ಏಟಂತ ನೂರ ಐವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿ. ಒಂದ್ ರೂಪಾಯಿ ಒಂದು ಕೆಜಿ ಅಕ್ಕಿ ಬರ್ತೈತಿ. ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ, ಎದಕ್ ಮಾಡ್ಬೇಕು?
ಇಲ್ಲ ಇಲ್ಲ ಬರೋಬ್ಬರಿ ಐತಿ ನಿನ್ ಲೆಕ್ಕ, ಬರೋಬ್ಬರಿ ಐತಿ.
ಹಾ
ಇದು ನೀ ಭಾರಿ ಸ್ಟ್ರಾಂಗ್ ಅದಿ.
ಮಾಡ್ರಿ. ಸ್ಟೀಲ್ ಬಾಡಿ ಐತಿದು.
ಯಾವ್ದು?
ಇದು
ನಾ ನಮ್ಮಂಗ್ಲಪ್ಪಿ.
ಯಾವ್ದಕ್ ನಂಬಲ್ರಿ? ಮೊನ್ನೆ ಎಂಬತ್ತು ಲಾರಿ, ತೊಂಬತ್ತು ಬೈಕ್, ನೂರ ಎಂಬತ್ತು ಬಸ್ ಹೋಗ್ಯಾವ.
ಹಾ ಹಾ ಎಲ್ಲದು
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ನೀ ಎಲ್ಲಿ ಕೂತಿದ್ದಿ?
ಬ್ರಿಡ್ಜ್ ತಳಕ್ ಕುಂತ್ಕೊಂಡ್ ಕುಡಿಯಾಕ ಕುಂತಿದ್ದೆ ನಾ.
ಎಂತ ಬಳ ಗೊತ್ತಿಲ್ಲ ನಂದು. ಹೋಗಿ ಹೋಗಿ ನಿನ್ನೆ ಕೇಳ್ತೀನಲ್ಲ, ಇದನ್ನೆಲ್ಲ ಹೋಗ್ಲಿ ಬಿಡ್ಲಿ.
ಆ ರೀ
ಮೊನ್ನೆ ನಿನಗೆ ಎರಡು ಪ್ರಶ್ನೆ ಕೇಳ್ಬೇಕಂತ ಮಾಡಿದ್ದೆ ನಾನು, ಈಗ ಕೇಳ್ತೀನಿ.
ಕೇಳ್ರಲ್ಲ, ಕೇಳ್ರಿ.
ಗಾದೆ ಮಾತು ಎಂದರೇನು?
ಒನ್ಸ್ ಮೋರ್
ಗಾದೆ ಮಾತು ಎಂದರೇನು?
ಗಾದೆ ಮಾತಂದ್ರೇನು
ಹಾ ಏಯ್ ಲಾಕ್ಡೌನ್ ಟೈಮ್ನಾಗ ಬಿಟ್ಟಿನ ನಾಕುನೆಲ್ಲ ಶೆಡ್ಡಿಗೆ ನಾವಲ್ಲಪ್ಪ.
ಸರ್?
ಹಾ ಹಾ ಗಾದೆ ಮಾತು ಅಂದ್ರೇನು?
ಗಾದೆ ಮಾತಂದ್ರೇನು? ಮ್ಯೂಸಿಕ್ ಮಾಮ, ಗಾದೆ ಮಾತಂತ ಹೇಳ, ನಿನ್ ಸಲಗ ಹೇಳ್ತೀನಿ.
ಅವನ ಸಂಬಂಧ ಹೇಳ್ತಾನೆ ಗೊತ್ತಿಲ್ಲ, ಲಕ್ಷ್ಮಿ ಸಂಬಂಧ ಹೇಳ್ಬೇಕು ನೀ.
ಲಕ್ಷ್ಮಣ ಒಂದ್ ಸಲಗ ಒಂದು ಸ್ಟ್ರಾಂಗ್ ಒಂದು ಕವನ ಹೇಳ್ತೀನಿ.
ಹಾ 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 ಹೇಳ.
ನಾ ಲಕ್ಷ್ಮಿ ಅಂತೀನಿ, ನೀವು ಓ ಅನ್ಬೇಕು. ರೆಡಿ? ಲಕ್ಷ್ಮಿ ಏನ್ ಮು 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 ಆ ಮೂಗ, ಆ ಅದ ಮೂಗ.
ಮೂಗ ಮೂಗಲೇ ಮೂಗ ಅಪ್ಪು
ಲಕ್ಷ್ಮಿ ಏನ್ ತು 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 ಆ ಸರ ಆ ಸರ್ ಅದರಿ ಅದ ಅದ ಲಕ್ಷ್ಮಿ ಏನ್ ಗ ಗ ಗ ಗ ಆಗಲ್ಲ.
ತುಟಿಲೇ ಚಪಾತಿ ಮಾಡ್ತೀನಿ ನೋಡ. ಹಾ ಅಲ್ಲ. ಹಾ
ಲಕ್ಷ್ಮಿ ಏನ್ ಕ ಕ ಕ ಕ ಕ ಅದ ನೋಡ್ರಿ ಸರ್.
ಕಂಠ ಕಂಠ. ಹಾ
ಲಕ್ಷ್ಮಿ ಏನ್ ಸೊ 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 ಏ ಬೋಸುಡಿಕೆ ಸೂಪರ್ ಅಂತ ಹೇಳಕ್ ಬಂದಿನ, ಸೂಪರ್ ಅಂತ ಹೇಳಕ್ ಬಂದಿನ.
ಸೊಂಟ ಸೂಪರ್ ಅಂತ ಹೇಳಕ್ ಬಂದೆ. ಹಾ
ತಪ್ಪ ತಪ್ಪಲ್ಲಿ ಬಿಡ್ತೀನಿ ನನಗೆ ಒಳ್ಳೆಮ್ಮ ಬ್ಯಾಡ್ರಿ, ಅವೆಲ್ಲ ಕ್ಯಾನ್ಸಲ್.
ಇನ್ನೊಂದೆರಡು ಬಿಟ್ಟಿ.
ಕುಕ್ಕು ಲಕ್ಷ್ಮಿ ಏನು ಕು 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 ಆ ಎಸ್ ಕರಿ ಕೂದ್ಲ ಸರ.
ಹಾ ಕೂದಲ. ಹಾ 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 ಗಾದೆ ಮಾತು ಅಂದ್ರೇನು?
ಗಾದೆ ಮಾತಂದ್ರೆ ಏನು ಸರ? ಈಗ ಹೊಸದಾಗಿ ಮದುವೆ ಆಗಿರ್ತಾರೆ, ರೂಮ್ನಾಗ ಹೋಗ್ತಾರ, ಚಿಲಕ ಹಾಕ್ತಾರ.
ಹಾ
ನಡ್ಕಂತ ಹೋಗಿ ಗಾದಿ ಮೇಲೆ ಕುಂತು
ಹಾ ಹೇಳಲೆ, ಮುಂದೇಳು ಮುಂದೇಳು.
ಗಾದಿ ಮೇಲೆ ಕುಂತು ಮಾತಾಡ್ದಕ್ಕ ಗಾದಿ ಮಾತಂತಾರೆ ಅಂತ ಹೇಳಕ್ ಬಂದಿನ್ರಿ.
ಹಾ ನಾ ಎಲ್ಲೇ ಹೋಗ್ಬಿಟ್ಟಿದ್ನಪ್ಪ ಯಪ್ಪ. ಇದು ಇದು ಹೊಲಿ ಬಿಡ್ಲೆ.
ಆ ರೀ
ಸಂಧಿ ಅಂದರೇನು?
ಸಿಂಪಲ್ ಪ್ರಶ್ನೆ.
ಹಾ, ಸಿಂಪಲ್ ಆಗಿ.
ಸಂಧಿ ಅಂದರೆ ಏನು?
ಹಾ
ಸರ, ಎರಡು ಸಂದ್ರೆಗೆ ನಡಬರಕ ಹಂದಿ ಅದಾದ್ರ ಸಂಧಿ ಅಂತಾರಿ,
ಹಾ ಮತ್ತ ಹಂದ ಹೋಗತ್ತಾಗ ನಾ ಹೋದ್ರ
ಹಂದಿ ತಂದೆ ಅಂತಾರಿ.
ನನ್ನ ಹಂದಿ ಕಾಣ್ತೀನಿ.
ಸೈಡ್ ಹಂಗಲ್ಲ ಹಂಗ ಗಣಗುತ್ತೀರಿ.
ಏ ಇದು ಹೊಲಿ ಬಿಡು.
ಆ ರೀ.
ಪರಂ ತೆಗಿ ಪರಮ.
ಓ ಪಕ್ಕದ ಮನೆ ಪಾರವ ಬಂದಿದೆ ನಾವು ಸ್ವಲ್ಪ ಮುಖ ತೋರ್ಸೋಗ ಆಮ್ಯಾಕ.
ಪಕ್ಕ ಬರೀ ಪರಮಲ್ಲ, ಪಾರಂ ಪಾರಂ.
ಕೋಳಿ ಪಾರಂ
ಆ ಪರಮಲ್ಲ, ಬರ್ಕೊಂಬರ ಪಾರಂ ಪಾರಂ.
ಚಿಟ್ಟಿ
ಹಾ, ಚೀಟಿ ತೆಗಿ ಚೀಟಿ.
ಸರ ಹೆಬ್ಬಟ್ಟು ಬಂದಿರಿ. ಚೀಟಿ ಅಂದ್ರೆ ಅಟ್ಟ ಗೊತ್ತಾಯ್ತ್ರಿ ನಮಗ್.
ಹಾ, ಎಲ್ಲ ತುಂಬ್ಕೊಂಬಂದಿಲ್ಲ.
ಆ ರೀ.
ಶಾಣೆ ಮಗ ನನ್ನ ಎದ್ರು
ಓ
ಹೆಸರೆಲ್ಲ ಐತಿ ಅದ್ರೊಳಗ?
ಅಲ್ಲೇ ಐತಲ್ರಿ,
ಹೆಸರು ಅಂತ ಹಾಕದಲ್ಲಿ ಗೊತ್ತಿಲ್ಲ ಅಂತ ಹಾಕಿಲ್ಲ.
ಹೆಸರು ಗೊತ್ತಿಲ್ಲ.
ನಿನ್ನ ಹೆಸರು ಗೊತ್ತಿಲ್ಲ?
ನೀನ್ ಅದ್ರ ಬರಿಬೇಕಾಗಿತ್ತು ನಿನ್ನ ಹೆಸರು ಅಂತ ಬರ್ತಿದ್ರು ನನ್ನ ಹೆಸರು ಬರ್ತಿದ್ದಿನ. ಅಲ್ಲಿ ಯಾರ ಹೆಸರು ಕೇಳಿದ್ ಯಾರಿಗ್ ಗೊತ್ತು?
ಆಯ್ತು, ತಡಿ ತಡಿ. ಲಿಂಗ ಇದೇನು ಲಿಂಗ ಮನಿ ಮುಂದೆ ಅಂತ ಹಾಕ್ಯಾರಲ್ಲೇ?
ಹೌದ್ರಿ ಸರ.
ಏನ್ ಲಿಂಗ ಐತಿ?
ನೋಡ್ರಿ ಮನೆ ಒಳಗೆ ಒಳ್ಳೆ ಒಂದಕ್ಕಿಂತ ಒಂದು ಟಾಪ್ ಅದಾವ ಲಿಂಗ.
ಹಾ
ಸರ ಮನಿ ಒಳಗ ಲಿಂಗ ಐತ್ರಿ, ಮನಿ ಒಳಗ ಲಿಂಗ ಐತ್ರಿ.
ಹಾ, ಮನಿಯೊಳಗ ಲಿಂಗ ಅಲ್ಲ, ಈ ಲಿಂಗ ಅಲ್ಲ,
ಮನಿ ಮುಂದೆ ಬಸ್ ಲಿಂಗ ಅದನ್ರಿ.
ಆ ಲಿಂಗ ಅಲ್ಲ.
ಮತ್ ಯಾವ್ದ್ರಿ?
ಇಲ್ಲಿ ಬಾ ಇಲ್ಲಿ. ಲಿಂಗ ಅಂದ್ರ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ ಅಂತ ಹಿಂಗ ಹಾಕ್ಬೇಕು ಮಗನ.
ನೀವು ಅದ್ರ ಪೈಲ ಬರಿಬೇಕಾಯ್ತ್ರಿ.
ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ ಪುಲ್ಲಿಂಗೋ ನಪುಸಕ ಲಿಂಗೋ ಗಂಡೋ ಹೆಣ್ಣೋ ನಾನು ನಿಮ್ ಮಗಳು ನಿಮ್ ಮಕ್ಕಳು.
ಏಯ್, ನಮ್ಮ ಮನೆಯವ್ರ ವಿಷಯ ಮಟ್ಟ ಬರ್ಬೇಡ ನೀ.
ಏ ಇಲ್ರಿ, ನಾನ್ ಅಟ್ಟ ಬರ್ದೇ ಬರ್ಯಾಕ್ ಬಂದೀನಿ.
ಹಾ, ಹಂಗ ಮಗನ.
ಆ ರೀ ಆ ರೀ.
ಇದು ಹೋಗ್ಲಿ ಬಿಡು. ಮೊನ್ನೆ ನಿನಗೊಂದು ನಾಟಕ ಕಲಿಸ್ಕೊಟ್ಟಿದ್ನಲ್ಲ ನಾನು.
ನಾಟಕ ಯಾವಾದ್ರಿ?
ಹಾ, ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ,
ಏ, ಸತ್ತವನ್ ಶಿವರಾತ್ರಿ ಅಲ್ಲ ಲೇಪ, ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ,
ಬೈಕೊರ್ರಪ್ಪ ನಮ್ಮ ಮುಂದೆ ನಿಂತು. ಸತ್ಯವಾನ್ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ. ಆಬಾ ಬಾ ಬಾ ಬಾ.
ಹಾ, ಸತ್ತವ್ರ ಶಿವರಾತ್ರಿ.
ಆ ಹಂಗ ಬರ್ರಿ.
ಹಾ, ಸತ್ಯವಾನ್ ಸಾವಿತ್ರಿ.
ಹಾ ರೀ.
ಆ ನಾಟಕದಾಗ ನಿನಗೊಂದು ಪಾತ್ರ ಕೊಡ್ಬೇಕಂತ ಮಾಡಿ ನಿಮಗನ.
ಹಾ ಯಾವಾದ್ರಿ?
ಹಾ, ನೀ ಒಂದ್ ಒಳ್ಳೆ ಕ್ಯಾರೆಕ್ಟರ್ ಮಾಡ್ಬೇಕು. ಏನು ಗೊತ್ತನು? ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನು.
ಗಂಡನ ಇಲ್ಲಲ್ರಿ.
ಯಾರು? ಏ ಬಾಲ್ಯಪ್ಪ ಇಲ್ಲಿ ಬಾ ಪಟ್ಟಣ ಬಾ.
ಮಕ್ಕೋ ಇಲ್ಲಿ ಮಕ್ಕೋ. ಹಾ ಬಾ ಇಲ್ಲಿ. ಇವ ನಿನ್ನ ಗಂಡ.
ನನಗಿನ್ ಸಣ್ಣ ಹೋದನಲ್ರಿ ನನ್ ಗಂಡ.
ನಡಿತೈತಿ, ಅಡ್ಜಸ್ಟ್ ಮಾಡ್ಕೋಬೇಕು.
I adjust ಮಾಡ್ಕಂದ್ರ ಮಂದಿ ಸುಮ್ಮನೆ ಇರ್ಬೇಕಲ್ಲ.
ಮತ್ತ ಯಾರ ನಾಲ್ಕು ಮಂದಿ ಬರ್ತಾರ ಮತ್ತ.
ಆ ಒಲ್ಪ ಸ ಆ
ಇವ ನಿನ್ನ ಗಂಡ. ಸತ್ಯವಾನ್ ಸಾವಿತ್ರಿ ನಾಟಕ ಮಾಡ್ಬೇಕು ಈಗ ನೀ.
ಅವ ಎದ್ದನಲ್ರಿ.
ಏಯ್ ಸಾಜಿಲೆ ಕಣ್ಮುಚ್ಚ. ಹಾ ಕೈ ಇಟ್ಕೊಂಡು ಆರಾಮ್ ಸರಿ ನಿಂದ್ರಿ ಹಿಂಗ.
ಏ ಅಲ್ಲಿ ಮ್ಯಾಲ ಎದ್ದೈತ್ ನೋಡ್ ಸ್ವಲ್ಪ.
ಹಾ ಏ ಏನ್ ಅಂಗಿ?
ಹಂಗೆ ಹಂಗೆ
ಹಾ ಸೀದಾ ಮಾಡಿ ನಳ. ಹಾ
ಅದೃಷ್ಟವಂತ ನೋಡ್ರಿ ಸರ ನೀವ.
ಯಾಕ?
ಅವನ್ ಮುಟ್ಟಿರಲ್ಲ ಹಂಗೆ.
ಏಯ್ ಅಂಗಿ ಮತ್ ನೀ ಏನ್ರ ಅನ್ಕೊಂಡಿ?
ಹಾ ಏ ಇಲ್ರಪ್ಪ.
ಹಾ ಏ ಕೈ ಎಲ್ಲ ಕಿಟ್ಟಿಲ್ಲಿ ಎದ ಮೇಲೆ ಇಟ್ಕೋ.
ಕೈ.
ಹಾ ಹಾ ಸುರು.
ಹಾ ರೆಡಿ ಸರ್. ಏನ್ರಿ
ಹಾ ಈಗ ನೀವೊಂದು ಕ್ಯಾರೆಕ್ಟರ್ ಮಾಡ್ಬೇಕು.
ಏನ್ರಿ?
ಇವನು ಹೆಣ್ತೀನಿ, ನಿನ್ನ ಗಂಡ ಸತ್ತಾನೀಗ, ಹೆಂಗ ಮಾಡ್ತಿ ಕ್ಯಾರೆಕ್ಟರ್?
ಹಾ ಕ್ಯಾರೆಕ್ಟರ್ ಮಾಡ್ತಿಲ್ಲ.
ಹಾ
ಏನ್ ಫೀಲ್ ಕೊಡ್ಬೇಕ?
ಹಾ ಹಾ ಫೀಲ್ ಕೊಡ್ಬೇಕು.
ಫೀಲ್ ಕೊಡ್ಬೇಕ? ಅಳ್ಬೇಕ?
ಹಾ ಅಳಬೇಕು.
ಹಾ ದೂರ ಸರ್ ಬೇಡ್ರಿ, ಇಲ್ಲಿಂದ ಹೇಳ್ತೀನಿ ಸರ್.
ಏ ದೂರ ಸರ್ರಿ. ಹಾ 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 ಒಂದೇದ್ದು.
ಒಂದೇದ್ ನೋಡ್ರಿ,
ಏ ಏ ಈ ಪಿಲ್ಲಲ್ಲಿ ಬೇರೆ ಬೇರೆ ಹೆಣ್ಣು ಹೆಣ್ಣು ಕ್ಯಾರೆಕ್ಟರ್.
ಹೆಣ್ಣಿನ ಕ್ಯಾರೆಕ್ಟರ್.
ಹಾ ಅಪ್ಪಿ ಇದಲ್ಲ, ಹೆಣ್ಣು ಹೆಣ್ಣು. ನಿನ್ನ ಗಂಡ ಸತ್ತು ಬಿದ್ದಾನ, ಹೆಣ್ಣಿನ ಕ್ಯಾರೆಕ್ಟರ್ ಕೊಡ್ಬೇಕು. ನನಗೆ ನೋಡಿ ಹಿಂಗಲ್ಲ, ಚಂದಗ ಕ್ಯಾರೆಕ್ಟರ್ ಇನ್ವೆಲ್ ಆಗಿ ಬರ್ಬೇಕು ಮಗನ. ಯಾರ ಕೆಬ್ಬಣ ಕೊಡ್ರಿ
ಅಯ್ಯಯ್ಯೋ ನನ್ನ ಗಂಡ,
ಕಾಲ್ತಿ ಮೊದಲ.
ಯಾಕ?
ಆ ಹುಡುಗ ಏನ್ರ ನೋಡಿತಂತೆ ಮೊದಲ ಚೆನ್ನ ಹಾಕಿಲ್ಲಿ. ಏ ಅಪ್ಪಿ, ಏಯ್ ಸತ್ ಸತ್ತ ಮ್ಯಾದ ಕೂತ್ನಲ್ಲ ಅವ್ನ ನೀನ್ ನೋಡಿ.
ಸುಮ್ಮಕ
ಏ ಮಕ್ಕೋ ಏನಾಗಲ್ಲ ಮಕ್ಕೋ, ಏ ಮಕ್ಕೋ ಸುಮ್ ಮಕ್ಕೋ ಏನಾಗಲ್ಲ, ಕಾಲ್ ಚಾಚು.
ಕ್ಯಾರೆಕ್ಟರ್.
ಏ ನೀವು ಗಂಡ ಸತ್ತಿಲ್ರಿ ಇವ.
ಅಲ್ಲ ಗಂಡ ಸತ್ತಿಲ್ಲೇನೋ ಬದುಕೇನೋ?
ಅಪ್ಪಿ ನೀನ್ ಕಾಲ್ ಹಾಕಿದ್ದಲ್ಲಪ್ಪಿ, ಪಾಪ ಅದ ಸಣ್ಣ ಹುಡುಗ ಏನ್ರ ನೋಡ್ತಂದ್ರ ಏನ್ ಮಾಡ್ತಿ?
ಆ ರೀ ಏನಾರ ನೋಡಕ್ ಏನೈತ್ರಿ ಪಾಪ ಸಣ್ಣ ಹುಡುಗ ಅದ, ನಾವೇನ್ ನೋಡ್ತಾನ್ರಿ? ಅವನ್ ಸಲಗೆ ಎರಡು ಕರಿ ಜಾಮೂನ್ ಕರಿ ಗುಲಾಬ್ ಜಾಮೂನ್ ತಗೊಂಬಂದಿದ್ದೇನ.
ಕರಿಗುಲ
ಹಾ ಗೋಕಾಕಿಂದ ಎರಡು ಕರಿ ಗುಲಾಬ್ ಜಾಮೂನ್ ತಗೊಂಬಂದಿದ್ದೇನ.
ಇದು ಇದು ಹೋಲಿ. ಅವ ಏನ ನಿನ್ನ ಗಂಡ ಬಾಳ ದಿನ ಬಾಳೆಹಣ್ಣು ಕೊಡ್ತಿದ್ದಂತಲ್ಲ ನಿನ್ನ ತಿನ್ನಾಕ.
ಇದು ಯಾರು ಹೇಳ್ಯಾರ್ರಿ?
ಮೈಲಾರಿ ಮಾಮ
ಏ ಮಾಮ, ಇದ ನಿನ್ನ ಕೆಲ್ಸ. ಯಾರ್ಯಾರ ಮನ್ಯಾಗ ಏನೇನ್ ತಿನ್ಸ್ತಾ ಕದ್ದಿಣಿಕೆ ಹಾಕದನ ಅವ ಹೇಳದ್ರಾಗ ಸತ್ಯ ಐತ್ರಿ. ದಿವಸ ರಾತ್ರಿ ಆಗಿದ್ರೆ ಎರಡೆರಡು ಬಾಳೆಹಣ್ಣು ತಿನ್ನಿಸ್ತಿದ್ಯಲ್ಲ ನನ್ನ ಗಂಡ.
ಹತ್ರ ಹೇಳಿ ಹೋಗ್ ಮೊದಲ.
ಸಿಂಪಲ್ ಐತ್ರಿ, ಎದಕ್ ತಲೆ ಕೆಡಿಸ್ಕೊಂತೀರಿ?
ಹಾ ಹಾ.
ಹಿಡ್ಕೋರಿ, ನನಗ್ ಗೊತ್ತಿಲ್ಲ. Thank you.